ಸರ್ವ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಎಲ್ಲ ಸೇರಿ ಯುವ ಮುಖಂಡರು ಅವರೊಬ್ಬರು ಅಂತ ತಗೊಂಡಿರೋದು.
ಏನು ಅನ್ಸುತ್ತೆ ಮೇಡಮ್, ಅವರು ಸ್ಪರ್ಧೆ ಮಾಡೋದು ಮಂಡ್ಯ ಜಿಲ್ಲೆ ಏನೆಲ್ಲ ಅಭಿವೃದ್ಧಿ ಕೆಲಸ?
ಅಲ್ಲ, ಯುವ ಮುಖಂಡರು ಅಂತಲ್ಲ, ಇನ್ನೇನಿಲ್ಲ. ಯುವ ಮುಖಂಡರು ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಅವರು 7-8 ವರ್ಷಗಳಿಂದ ಒಡನಾಟಿಯಾಗಿ ತಿರುಗಾಡಿದ್ದಾರೆ, ಭೇಟಿ ಕೊಟ್ಟವ್ರೆ.
ಭೇಟಿ ಕೊಟ್ಟವ್ರೆ. ನಡೆದಂತ ಘಟನೆಗಳಲ್ಲಿ ಅವರು
ಭಾಗಿಯಾಗವ್ರೆ. ಸಂತ್ರಸ್ತರ ಕುಟುಂಬದ ಮನೆಗಳಿಗೂ ಹೋಗಿ ಭಾಗಿಯಾಗಿದ್ದಾರೆ. ಆ ಒಂದು ಅವ್ರಿಗೇನು ಜಿಲ್ಲೆ ಹೊಸದೇನಲ್ಲ.
ಅಲ್ಲ, ಈಗ ಒಟ್ಟಾರೆಯಾಗಿ ಕುಮಾರಸ್ವಾಮಿ ಕುಟುಂಬದವ್ರನ್ನ ಕರ್ಕೊ ಬರ್ತೀರ ಅಂದ್ರೆ ಎಲ್ಲೊಂದ್ ಕಡೆ ಕುಟುಂಬದ ರಾಜಕಾರಣ ಅಂತಲ್ವಾ ಜನಗಳಿಗೆ?
ಎಲ್ಲ ಪಕ್ಷದಲ್ಲಿ ಇದೆಯಲ್ಲ ಕುಟುಂಬ ರಾಜಕಾರಣ, ಇದೊಂದು ಪಕ್ಷದಲ್ಲಿ ಏನು ಅಂತ.
ಅಲ್ಲ, ಈಗ ಹಾಸನದಲ್ಲಿ ಮಂಜೂರು ಕೂಡ ಈಗ ಒಂದು ಹಾಸನ ಲೋಕಸಭಾ ಕ್ಷೇತ್ರವನ್ನು ಜೆಡಿಎಸ್ ಬಿಟ್ಕೊಟ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅಂಬರೀಶ್ ಅವರ ಮಗನ ಕಣಕ್ಕಿಳಿಸ್ತಾರೆ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಅವೆಲ್ಲ ದೊಡ್ಡವ್ರ ಲೆವೆಲ್ಲು. ನಾವೀಗ ಇದು ಪತ್ರಿಕಾಗೋಷ್ಠಿ ಮಾಡಿರೋದು ನಮ್ಮ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯಗಳೆಲ್ಲ ಸೇರಿ.
ಜಿಲ್ಲೆಯಲ್ಲಿ ಯಾರು ಸಮರ್ಥ ನಾಯಕರಿಲ್ವಾ ಅಂತ.
100ಕ್ಕೆ 100 ಭಾಗ ಇದ್ದಾರೆ. ನಾವು ಹೇಳ್ತಾ ಇದೀವಲ್ಲ ಅಷ್ಟೊತ್ತಿಂದಲೂ,
ಇದು ಜಿಲ್ಲಾ ಪಂಚಾಯತ್ ಸದಸ್ಯರ ಒತ್ತಾಸೆ.
ಸದಸ್ಯರ ಒತ್ತಾಸೆ ಅಂತ.
ಓಕೆ.
ಪಕ್ಷದ ಏನು ತೀರ್ಮಾನ ತಗೊಂಡ್ರೆ ಅದು ಬದ್ಧ.
ಓಕೆ.
8ನೇ ತಾರೀಕು ಈ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವ್ರನ್ನ ಭೇಟಿ ಮಾಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಮ್ಮ ಮಂಡ್ಯ ಜಿಲ್ಲಾ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಮಾಡಿಕೊಡಿ ಅಂತ ಎಲ್ಲ ಕೇಳಕ್ಕೆ ಹೋಗಿದ್ವಿ. ಅದ್ರ ಬಗ್ಗೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಲೋಕಸಭಾ ಚುನಾವಣೆಗೆ ಅವ್ರನ್ನೇ ಅಭ್ಯರ್ಥಿ ಮಾಡಿಕೊಡಿ ಅಂತ ನಿಮ್ಮ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತೀವಿ ಸರ್.
ಸರ್, ಎಲ್ಲ ಶಿವರಾಮೇಗೌಡರಿಗೆ ಟಿಕೆಟ್ ಲಾಸ್ಟ್ ಟೈಮ್ ಕೊಟ್ಟಿದ್ರು, ಮತ್ತೆ ಅವ್ರ ಪರವಾಗಿ ಏನಾದ್ರು ಸಿಡಿದಿದ್ದೀರಾ ಜಿಲ್ಲಾ ಪಂಚಾಯತ್ ಸದಸ್ಯರು?
ಅದರಲ್ಲೇ ನಮ್ಮ ಪಕ್ಷದಲ್ಲಿ ನೀವು ಭಿನ್ನಮತ ತಂದು ಮಾಡಕ್ಕೆ ಮಾಡ್ತಾ ಇದ್ರಿ. ಶಿವರಾಮೇಗೌಡರು ಯಾವುದೇ ಥರದ್ದು ಇದುವರೆಗೂ ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊ ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ವರಿಷ್ಠರು ಅದೇನು ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧ ಇದ್ದೀವಿ. ನಮ್ಮ ಒತ್ತಾಸೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಇದಕ್ಕೆ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಮಾಡ್ತಾರೆ.
ಹಾಲಿ ಸಂಸದರು ಇಟ್ಕೊಂಡು ಈಗ ನೀವು ನಿಖಿಲ್ ಕುಮಾರಸ್ವಾಮಿ ಪರ ಬ್ಯಾಟ್ ಮಾಡ್ತಾ ಇದ್ದೀರಿ.
ಈಗ ಶಿವರಾಮೇಗೌಡರ ಈ ಹಿಂದೆ ನಮಗೆ ಉಪಚುನಾವಣೆಗೆ ನಾನು ಈಗ ನಿಂತ್ಕೋತಾ ಇದ್ದೀನಿ ಅಷ್ಟೇ ಅಂತ ಅವರೇ ಪತ್ರಿಕಾಗೋಷ್ಠಿ ನಿಮ್ಮ ಮುಖಾಂತರನೇ ನಾವು ನೋಡಿದ್ದೀವಿ. ನಮಗೆ ವರಿಷ್ಠರು ಇದ್ರ ಏನು ತೀರ್ಮಾನ ತಗೋತಾರೋ ಅದಕ್ಕೆ ಬದ್ಧವಾಗಿರ್ತೀವಿ.
ಅಲ್ಲ, ಮೊನ್ನೆ ಮೊನ್ನೆ ಅವ್ರು ಹೇಳಿದ್ದು ನಾನೇ ಮುಂದಿನ ಇದಕ್ಕೂ ಕೂಡ ಅಭ್ಯರ್ಥಿ, ಹಂಗಾಗಿ ನಾನೇ ಕೂಡ ಇದನ್ನ ಸ್ಪರ್ಧೆ
ನಾವು ಹೇಳ್ತಾ ಇದ್ದೀವಲ್ಲ ಸರ್, ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಂಡು ನಮಗೆ ಅಭ್ಯರ್ಥಿ ಮಾಡಿಕೊಟ್ರು ಅದಕ್ಕೆ ಒಮ್ಮತವಾಗಿ ನಿಂತ್ಕೊಂಡು ಚುನಾವಣೆ ಮಾಡ್ತೀವಿ ಸರ್.